ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಎರಡು ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದು ಅನುದಾನಿತ ಕಾಲೇಜಿನಲ್ಲಿ. ಅವು ಯಾವ್ಯಾವ ವಿಷಯದ್ದು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಇಲ್ಲಿ ತಿಪ್ಪರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ನಾಯಕನ ಹಟ್ಟಿಗೆ ಸಂಬಂಧಪಟ್ಟಂತೆ ಅನುದಾನಿತ ಹುದ್ದೆಗಳ ಒಂದು ನೇಮಕಾತಿಗೆ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥವರು ಜಾಯ್ನ್ ಆಗ್ಬೋದು. ಅದು ಗ್ರಾಮೀಣ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಅಂತೇಳಿ ಕೊಡ್ತಾರೆ. ಅದು ಇತಿಹಾಸ ಮತ್ತು ಕನ್ನಡ ಉಪನ್ಯಾಸಕರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ MA B.Ed ಆಗಿರಬೇಕು, ಪರಿಶಿಷ್ಟ ಪಂಗಡ, 45 ವರ್ಷ. ನೆಕ್ಸ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ MA B.Ed ಆಗಿರಬೇಕು, ಪರಿಶಿಷ್ಟ ಜಾತಿ, 45 ವರ್ಷ. ಓಕೆ, ಇವ್ರು ಯಾರು ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳಿದ್ರಿ, ನೀವು ಏನು ಮಾಡಬೇಕು ಅಂತಂದರೆ 21 ದಿನದ ಒಳಗಾಗಿ, ಅಂದರೆ 20ನೇ ತಾರೀಕಿಗೆ ನೋಟಿಫಿಕೇಷನ್ ಕೊಟ್ಟಿದ್ದಾರೆ, ಜನವರಿ 20. 21 ಅಂತಂದರೆ ಮೋಸ್ಟ್ಲಿ ಫೆಬ್ರವರಿ 11ನೇ ತಾರೀಕಿನ ಒಳಗಾಗಿ ₹1000 DDಯನ್ನು ಈ ಒಂದು ಅಡ್ರೆಸ್ಸಿಗೆ ತೆಗಿಬೇಕು. ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ಕೆನರಾ ಬ್ಯಾಂಕ್ ಶಾಖೆ, ನಾಯಕನಹಟ್ಟಿ, ಇವರ ಹೆಸರಿಗೆ ತೆಗಿಬೇಕು. ಹೆಸರು ತೆಗೆದು ಕಾರ್ಯದರ್ಶಿಗಳು, ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ, ನಾಯಕನಹಟ್ಟಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ 577536, ಈ ವಿಳಾಸಕ್ಕೆ ಕಳಿಸ್ಬೇಕು ಅಂತ ಕೊಡ್ತಾರೆ. ಇದರಲ್ಲಿ ಏನಿದೆ, ನಿಮ್ಮ ಕರ್ನಾಟಕ ಸರ್ಕಾರದ ಪ್ರಕಾರ ನಿಮ್ಮ ವೇತನ, ವಿದ್ಯಾರ್ಹತೆ ಇರಬೇಕು, ನಿಮಗೆ ಆ ರೀತಿಯ ವೇತನ ಕೊಡ್ತೀವಿ ಅಂತ ಹೇಳ್ತಾರೆ. ನೀವೇನು ಮಾಡಬೇಕಾಗುತ್ತೆ, ದಾಖಲೆಗಳನ್ನು, ಒಂದು ಸೆಟ್ ದಾಖಲೆಗಳನ್ನು, ಒಟ್ಟು ಎರಡು ಸೆಟ್ ದಾಖಲೆಗಳಿರ್ತದೆ. ಒಂದು ಸೆಟ್ ದಾಖಲೆಗಳನ್ನು ಈ ಒಂದು ಸಂಸ್ಥೆಗೆ, ಇನ್ನೊಂದು ಸೆಟ್ ದಾಖಲೆಗಳನ್ನು ಇಲ್ಲಿ ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ, ಚಿತ್ರದುರ್ಗ ಇವರಿಗೆ ಸಂಬಂಧಪಟ್ಟಂತೆ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಆವರಣ, ಇವರಿಗೊಂದು ಅವರಿಗೊಂದು ಕೊಡಬೇಕು ಅಂತೇಳಿ ಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ಗಳು ಅರ್ಜಿಯನ್ನು ಹಾಕ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು.